ಜಗತ್ತಿನ ಶಾಂತಿಗಾಗಿ ಕಳೆದ ನೂರಾರು ವರ್ಷಗಳಿಂದ ನಮ್ಮ ಈ ಶ್ರೀ ಕ್ಷೇತ್ರ DHARMASTHALA ಅತ್ಯಂತ ಅಮೋಘವಾಗಿರ್ತಕ್ಕಂಥ ಸೇವೆಯನ್ನ ಮಾಡಿಕೊಂಡು ಬರ್ತಾ ಇದೆ. ಆದ್ರಿಂದ ಇವತ್ತು ನಾವು ನಮ್ಮ ಹೆಗಡೆಯವರ ನೋಡಿದ್ರೆ ಪರಂಪರೆಯಿಂದ ನಮ್ಮ ಸಮಾಜದ ಶೈಕ್ಷಣಿಕ, ಧಾರ್ಮಿಕ, ಹಾಗೆ ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಅಭಿವೃದ್ಧಿ, ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಯಾವುದೇ ಇರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಗ್ರಾಮೀಣ ವಿಕಾಸ ಇರ್ಬೋದು, ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ನಮ್ಮ ಹೆಗಡೆಯವರು, ಅವರ ಸಮಸ್ತ ಕುಟುಂಬದವರು ಕೂಡ ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ಲಕ್ಷ ದೀಪೋತ್ಸವದ ಕಾರ್ಯಕ್ರಮದ ಈ ಒಂದು ಪರ್ವ ಸಂದರ್ಭ ನೋಡಿದ್ರೆ ಕೋಟ್ಯಾಂತರ ಮನೆಯ ಒಂದು ಹೃದಯದಲ್ಲಿ ಬೆಳಕನ್ನು ಬೆಳಗ್ತಾ ಇದ್ದಾರೆ. ಇಂತಹ ಶ್ಲಾಘನೀಯ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂತಹ ನಮ್ಮ ಹೆಗಡೆಯವರು ಮತ್ತು ಅವರ ಸಮಸ್ತ ಕುಟುಂಬಕ್ಕೆ ಮಂಜುನಾಥ ಸ್ವಾಮಿಯ ಪೂರ್ಣಾನುಗ್ರಹ ನಿತ್ಯ ನಿರಂತರವಾಗಿ ನಡೆಯಲಿ. ಹಾಗೆಯೇ ಈ ಒಂದು ಶ್ರದ್ಧಾ ಕೇಂದ್ರ ಇನ್ನಷ್ಟು ಶ್ರದ್ಧೆಯನ್ನ ಬೆಳೆಸಿಕೊಳ್ಳುವಂತಾಗಲಿ. ಯಾಕೆ ಶ್ರದ್ಧಾ ಕೇಂದ್ರವನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಟುಕೊಡಬಾರದು. ಅದೇನೇ ಆಗಲಿ ಶ್ರದ್ಧಾ ಕೇಂದ್ರದಲ್ಲಿ ಶ್ರದ್ಧೆಯನ್ನ ಉಳಿಸಿಕೊಂಡು ನಮ್ಮ ಭಾರತೀಯ ಸಂಸ್ಕೃತಿಯ ಪರಂಪರೆಯನ್ನ ಸಂಘಟನೆ ಮಾಡೋದ್ರ ಮೂಲಕ, ಸಂರಕ್ಷಿಸುವುದ್ರ ಮೂಲಕ ನಾವು ಶ್ರದ್ಧಾ ಕೇಂದ್ರವನ್ನ ಅದರ ಪವಿತ್ರತೆಯನ್ನು ಉಳಿಸಿಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆದ್ರಿಂದ ಭಕ್ತರಿಗೆಲ್ಲರೂ ಹೇಳ್ತಾ ಇದ್ದೇವೆ, ನಾವೆಲ್ಲರೂ ಸದಾ ಶ್ರೀ ಕ್ಷೇತ್ರ DHARMASTHALA ಒಟ್ಟಿಗೆ ಇದ್ದೇವೆ.